ಕಾಂಗ್ರೆಸ್ ಶಾಸಕ ರವಿ ಗಣಿಗ ಮತ್ತೊಮ್ಮೆ ಆಪರೇಷನ್ ಕಮಲದ ಬಾಂಬ್ ಹಾಕಿದ್ದಾರೆ. ನೂರು ಕೋಟಿ ರೂಪಾಯಿ ಆಫರ್ ಮಾಡ್ತಾ ಇದ್ದಾರಂತೆ ಬಿಜೆಪಿ ಮುಖಂಡರು. ಒಬ್ಬೊಬ್ಬ ಶಾಸಕನಿಗೆ ಒಬ್ಬೊಬ್ಬ ಶಾಸಕನಿಗೆ ಒಂದು ನೂರು ಕೋಟಿ ರೂಪಾಯಿ ಆಫರ್ ಮಾಡಲಾಗ್ತಾ ಇದೆಯಂತೆ. ಸ್ವತಃ ರವಿ ಗಣಿಗ ಅವರಿಗೆ ಕಾಲ್ ಬಂದಿತ್ತಂತೆ, ಫೋನ್ ಬಂದಿತ್ತಂತೆ, ಅದರ ರೆಕಾರ್ಡಿಂಗ್ ಇದೆಯಂತೆ, ಸೂಕ್ತ ಕಾಲದಲ್ಲಿ ಬಿಡುಗಡೆ ಮಾಡ್ತಾರಂತೆ. ನೂರು ಕೋಟಿ ರೆಡಿ ಇದೆ, ಎಲ್ಲಿಗೆ ಬರ್ತೀರಾ ಅಂತ ಕೇಳ್ತಾರಂತೆ. ಐವತ್ತು ಶಾಸಕರ ಖರೀದಿಯ ಪ್ಲಾನು ಅಂತಿದ್ದಾರೆ ರವಿ ಗಣಿಗ. ಸಂತೋಷ್ ಜಿ, ಶೋಭಾ ಕರಂದ್ಲಾಜೆ, ಕುಮಾರಸ್ವಾಮಿ, ಪ್ರಹ್ಲಾದ್ ಜೋಶಿ ಇವರೆಲ್ಲ ಒಂದು ಗ್ಯಾಂಗ್ ಆಗಿದ್ದಾರೆ. ಸರ್ಕಾರ ಬೀಳಿಸ್ತೀವಿ ಅಂತ ಮೋದಿಗೆ ಮಾತು ಕೊಟ್ಟಿದ್ದಾರೆ. ಅದರ ಭಾಗವಾಗಿ ದುಡ್ಡಿನ ಆಮಿಷ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಬಿಜೆಪಿಯ ಕಡೆಯಿಂದ ರಿಯಾಕ್ಷನ್ನು ಇದೆ, ಅದೇನು ಅಂತ ನೋಡೋಣ. ಮೊದಲು ಕಾಂಗ್ರೆಸ್ ಶಾಸಕ ರವಿ ಗಣಿಗ ಏನ್ ಹೇಳಿದ್ರು ನೋಡಿ.
ಕೋಟಿ ಈಗ ಐವತ್ತು ಕೋಟಿಯಿಂದ ನೂರು ಕೋಟಿಗೆ ಹೋಗಿದ್ದಾರೆ. ನೂರು ಕೋಟಿ ಕೊಡ್ತೀವಿ. ಮೊನ್ನೆ ಯಾರೋ ಒಬ್ಬ ಫೋನ್ ಮಾಡಿದ್ದ, ಸರ್ ಹಂಡ್ರೆಡ್ ರೆಡಿ, ಎಲ್ಲಿಗೆ ಬರ್ತೀರಾ? ಐವತ್ತು ಜನ ಎಮ್ ಎಲ್ ಎಗಳನ್ನ ಪರ್ಚೇಸ್ ಮಾಡೋಕ್ಕೆ ಬಿ ಜೆ ಪಿಯವರು ನೂರು, ಈಗ ಐವತ್ತರಿಂದ ನೂರಕ್ಕೆ ಹೋಗಿದ್ದಾರೆ ಬಿ ಜೆ ಪಿಯವರು. ನೂ ನನಗೆ ನನಗೆ ಯಾರೋ ಒಬ್ಬ ಫೋನ್ ಮಾಡಿದ್ದ, ನೂರು ಕೋಟಿ, ನೂರು ಕೋಟಿ ನೀನು ಈಗ ಯಾವನ ಇಡಿ ಗಿಡಿಯೋ ನಿನ್ನ ಹಿಡ್ಕೊಂಡೈತಲ್ವಾ ಅಂತ ನಾನು ಇಡಿ ಅವ್ರಿಗೆ ಫೋನ್ ಮಾಡೋಣ ಅಂತಿದ್ದೆ. ಹಿಂಗೆ ದಿನನಿತ್ಯ ನಮ್ಮ ಸರ್ಕಾರ ಬೀಳಿಸ್ಬೇಕು ಅಂತ ನೋಡ್ತಾ ಇದ್ದಾರೆ. ನೂ ಐವತ್ತರಿಂದ ಈಗ ನೂರು ಕೋಟಿ ಆಫರ್ಗೆ ಹೋಗಿದ್ದಾರೆ. ಆದರೆ ನಮ್ಮ ಸರ್ಕಾರ ಸ್ಥಿರವಾಗಿದೆ, ಮುಖ್ಯಮಂತ್ರಿಗಳು ಸ್ಥಿರವಾಗಿದ್ದಾರೆ, ಗಟ್ಟಿಯಾಗಿದ್ದಾರೆ. ಸಂತೋಷ್ ಜಿ, ಶೋಭಾ ಕರಂದ್ಲಾಜೆ, ಮುಖ್ಯ ಕುಮಾರಸ್ವಾಮಿಯವರು ಮತ್ತು ಪ್ರಹ್ಲಾದ್ ಜೋಶಿ ಇವರೆಲ್ಲ ಒಂದು ಗ್ಯಾಂಗ್ ಆಗಿ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ. ಆದರೆ ನಮ್ಮದು ನೂರ ಮೂವತ್ತಾರು ಜನ ಇರುವಂಥ ಬಂಡೆ ಅಂತ ಗಟ್ಟಿಯಾಗಿರುವ ಸರ್ಕಾರ, ಜನಪ್ರಿಯ ಮುಖ್ಯಮಂತ್ರಿಗಳು ಬಡವ್ರ ಪರ ಇದ್ದಾರೆ. ಇದನ್ನು ಬೀಳ್ಸೋಕ್ಕೆ ಯಾವುದೇ ಕಾರಣದಕ್ಕೂ ಸಾಧ್ಯ ಇಲ್ಲ. ಆದರೆ ನಮ್ಮ ಮುಖ್ಯಮಂತ್ರಿಗಳು ಹೇಳ್ದಂಗೆ ಮೋದಿಯವರಿಗೆ ಅಮಿತ್ ಶಾಗೆ ಮಾತು ಕೊಟ್ಬಿಟ್ಟಿದ್ದಾರೆ. ಇವರು ಐದು ಜನ ಸರ್ಕಾರ ಬೀಳಿಸ್ಬೇಕು ಅಂತ ಓಡಾಡ್ತಾ ಇದ್ದಾರೆ.
ದಿನ ಪ್ರತಿಯೊಬ್ಬರನ್ನು ಸಂಪರ್ಕ ಮಾಡ್ತಾ ಇರ್ತಾರೆ, ನೀವು ಬರ್ತೀರಾ ನೀವು ಬರ್ತೀರಾ, ಯಾರು ಹೋಗಕ್ ರೆಡಿ ಇಲ್ಲ. ಆ ದಿನ ಬೆಳಗ್ಗೆ ಐವತ್ತರಿಂದ ಈಗ ನೂರು ಕೋಟಿಗೆ ಹೋಗಿದ್ದಾರೆ ಅಂತ ಹೇಳತ್ತಲ್ಲ, ಎಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಯಾವನೋ ಬರ್ತಾನಲ್ಲ ನೂರು ಹಿಡ್ಕೊಂಡು ಅದನ್ನ ಹಂಗೆ ವಿಡಿಯೋ ಮಾಡಿ ಟಿವಿಗೆ ಬಿಟ್ಬಿಡೋದು. ಈಗೆಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದೀವಿ. ಎವಿಡೆನ್ಸ್ ಮಾಡಿಕೊಂಡು ಇ ಡಿ ಸಿ ಬಿ ಐಗೆಲ್ಲ ಕೊಟ್ಟು ಅವ್ರನ್ನೆಲ್ಲ ಇಡಿಸಿ ಹಣದ ಸಮೇತ ಬ್ಯಾಗ್ ಸಮೇತ ಇಡಿಸ್ಬಿಡೋಣ ಅಂತಿದ್ದೀವಿ.
ಆಡಿಯೋ ರೆಕಾರ್ಡ್ ಏನಾದ್ರು ಮಾಡ್ಕೊಂಡಿದ್ದೀವಿ?
ಎಲ್ಲಿ ಬಿಡ್ತೀವಿ, ಬೇಕಾದ ಟೈಮಲ್ಲಿ ಬಿಡ್ತೀವಿ. ಯಾರು ಫೋನ್ ಮಾಡಿದ್ನಲ್ಲ ಒಂದು ಆಡಿಯೋ ಇದೆ, ಈಗ ಅವ್ನಿಗೆ ಎದೆ ಡಗ ಡಗ ಅಂತ ಇರ್ತದೆ, ನಾವು ಯಾರು ಮಾಡಿದ್ವು ಅಂತ ಎಲ್ಲ ಒಂದು ಟೈಮಲ್ಲಿ ಸರಿಯಾದ ಟೈಮಲ್ಲಿ ಬಿಡ್ತೀವಿ. ನಮ್ಮ ಸರ್ಕಾರನ ಐದು ವರ್ಷ ಕಾಂಗ್ರೆಸ್ ಸರ್ಕಾರನ ಮುಟ್ಟಕ್ಕೆ ಯಾರ ಕೈಲೂ ಆಗಲ್ಲ.
ಶಾಸಕ ರವಿ ಗಣಿಗ ಅವ್ರು ಹೇಳ್ತಾರೆ ಸರಿಯಾದ ಟೈಮಲ್ಲಿ ಬಿಡ್ತೀನಿ. ನಾನು ಹೇಳ್ತೀನಿ ಬರೆದಿಟ್ಕೊಳ್ಳಿ, ಆ ಸರಿಯಾದ ಟೈಮ್ ಬರೋದಿಲ್ಲ, ಬರದು. ಇವೆಲ್ಲ ಹೇಳಿಕೆಗಳಿಗೆ ಸೀಮಿತ ಅಷ್ಟೇ. ಇಂಥವ್ರು ಫೋನ್ ಮಾಡಿದ್ರು ಅಂತ ಆಡಿಯೋ ಬಿಟ್ಟರೆ ಮುಗೀತಪ್ಪ, ಕೇಸ್ ಹಾಕಬಹುದ್ರಿ. ತೆಲಂಗಾಣ ಸರ್ಕಾರ ಮಾಡ್ತು ನಮ್ಮ ಶಾಸಕರ ಖರೀದಿಗೆ ಪ್ರಯತ್ನ ಅಂತೇಳಿ ಕೇಸ್ ಹಾಕಿ ಕೆಲವೊಂದು ಜನರನ್ನ ಅರೆಸ್ಟ್ ಮಾಡಿಸ್ಬಿಟ್ರು. ರವಿ ಗಣಿಗ ಅವರು ಹೇಳ್ತಾ ಇರುವ ಸರಿಯಾದ ಸಮಯ ಬರೋದಿಲ್ಲ. ಪ್ರಹ್ಲಾದ ಜೋಶಿ ಅವರು ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟರು. ಅವರೊಂದು ಲಾಜಿಕಲ್ ಲೆಕ್ಕಾಚಾರ ಹೇಳ್ತಾರೆ. ಅರವತ್ತಾರು ಶಾಸಕರು ನಮ್ಮಲ್ಲಿ ಗೆದ್ದಿದ್ದು, ಆ ಪೈಕಿ ಇಬ್ಬರು ಪಕ್ಷದ್ರೋಹ ಮಾಡಿದ್ದಾರೆ, ಇವ್ರ ಜೊತೆಗಿಲ್ಲ. ಯಲ್ಲಾಪುರದ ಶಾಸಕರು ಮತ್ತು ಯಶವಂತಪುರದ ಶಾಸಕರು ಅವರು ಕಾಂಗ್ರೆಸ್ ಜೊತೆಗಿದ್ದಾರೆ. ಟೆಕ್ನಿಕಲಿ ಬಿಜೆಪಿಯ ಶಾಸಕರಷ್ಟೇ. ಸರ್ಕಾರ ಬೀಳಿಸಿ ಸರ್ಕಾರ ರಚನೆ ಮಾಡಬೇಕು ಅಂದ್ರೆ ಅರವತ್ನಾಲ್ಕು ಶಾಸಕರು ಬೇಕು. ಒಬ್ಬೊಬ್ಬ ಶಾಸಕರಿಗೂ ನೂರು ಕೋಟಿ ಅಂದ್ರೆ ಆರು ಸಾವಿರದ ನಾನ್ನೂರು ಕೋಟಿ ಆಯಿತು. ಬಾಲಿಶತನಕ್ಕೂ ಒಂದು ಮಿತಿ ಇರಬೇಕು ಅಂತಾರೆ ಅವರು. ಆರ್ ಅಶೋಕ್ ಅವರು ಮಾತಾಡಿದ್ದಾರೆ, ಛಲವಾದಿ ನಾರಾಯಣ ಸ್ವಾಮಿ ಅವರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ನಿನ್ನೆ ಕಾಂಗ್ರೆಸ್ಸಿನ ಒಬ್ಬರು ಎಮ್ ಎಲ್ ಎ ನೂರು ಕೋಟಿ ಆಫರ್ ಮಾಡ್ಯಾರ ಅಂತ ಹೇಳಿದ್ದಾರೆ. ನೂರು ಕೋಟಿ ಎಲ್ಲದ ಅಂತ ಹೇಳಿದ್ರೆ ನಮಗೂ ಸ್ವಲ್ಪ ಸಿಕ್ಕರೆ ನಾವು ತೊಗೊಂಬರ್ತೀವಿ. ಒಂದೇತ ಒಬ್ಬ ಇಬ್ಬರು ಎಮ್ ಎಲ್ ಎ ತೊಗೊಂಡ್ರೆ ಏನು ಉಪಯೋಗ ಆಗೋದಿಲ್ಲ. ಯಾಕಂದ್ರೆ ಈಗ ನಮ್ಗೆ ನಮ್ಮ ಕಡೆ ಅರವತ್ತು ಅರವತ್ನಾಲ್ಕು ಅರವತ್ತಾರು ಎಮ್ ಎಲ್ ಎ ಇದ್ದಾರೆ. ಅದ್ರಾಗ ಒಂದಿಬ್ಬರು ಪಕ್ಷ ದ್ರೋಹ ಮಾಡಿ ಹೋಗಿದ್ದಾರೆ. ಅರವತ್ನಾಲ್ಕು ಎಮ್ ಎಲ್ ಎ ಆರು ಸಾವಿರದ ಆರುನೂರು ಕೋಟಿ ರೂಪಾಯಿ. ಇದೊಂದು ಬಾಲಿಶತನಕ್ಕೆ ಒಂದು ಮಿತಿ ಇರಬೇಕು. There should childishness ಇದು. ಈ ಡೈವರ್ಟ್ ಮಾಡಲಿಕ್ಕೆ ಯಾರೇ ನಡು ಈ ಥರ ಚೈಲ್ಡಿಶ್ ಅವರನ್ನು ಬಿಟ್ಟು ಕಾಂಗ್ರೆಸ್ ಪಾರ್ಟಿಯವರು ಆರೋಪ ಮಾಡ್ತಾ ಇದ್ದಾರೆ ಅಷ್ಟೇ.
ಸರ್ಕಾರ
ಮೂಡಾ ಹಗರಣ, ವಾಲ್ಮೀಕಿ ಹಗರಣದ ಭ್ರಷ್ಟಾಚಾರದಲ್ಲಿ ಮುಳುಗೋಗಿರೋದ್ರಿಂದ ಸರ್ಕಾರನ ಉಳಿಸ್ಕೊಳಕ್ಕೆ ಅವ್ರಿಗೆ ಬೇರೆ ದಾರಿ ಇಲ್ಲ. ಬಿ ಜೆ ಪಿ ಮೇಲೆ ಆಪಾದನೆ ಮಾಡಿ ಜನರ ಮನಸ್ಸನ್ನು ಡೈವರ್ಟ್ ಮಾಡಿಬಿಟ್ಟು ಇಶ್ಯೂನ ಬೇರೆ ಇಶ್ಯೂಗೆ ತೆಗೆದುಕೊಂಡು ಹೋಗುವಂಥ ಒಂದು ಕುತಂತ್ರ ಇದು ಅಷ್ಟೇ. ನಾವು ಸರ್ಕಾರನ ಬೀಳಿಸುವಂಥ ಯಾವುದೇ ಪ್ರಯತ್ನವನ್ನು ಮಾಡಲ್ಲ ಅಂತ ಹಲವಾರು ಬಾರಿ ಸ್ಪಷ್ಟನೆ ಮಾಡಿದೆ. ಡಿ ಕೆ ಶಿವಕುಮಾರ್ ಯಾಕೆ ಹೋಗಿ ಸೆಂಟ್ರಲ್ ಲೀಡರ್ಸ್ನ, ಬಿ ಜೆ ಪಿ ಲೀಡರ್ಸ್ನೆಲ್ಲ ಭೇಟಿ ಮಾಡ್ತಾ ಇದ್ದಾರೆ? ಇದೆಲ್ಲ ಅವ್ರ ಪಾರ್ಟಿಯಲ್ಲಿ ಗೊಂದಲ ಎದ್ದೋಗ್ಬಿಟ್ಟಿದೆ. ಅವ್ರಿಗೆ ಮುಖ್ಯಮಂತ್ರಿ ಇರ್ತಾರ ಹೋಗ್ತಾರ ಅನ್ನೋ ಭಯ ಕಾಡ್ತಾ ಇರೋದು ಅಲ್ಲಿನ ಎಮ್ ಎಲ್ ಎಗಳಿಗೆ. ಭ್ರಷ್ಟಾಚಾರ ಹಗರಣವನ್ನು ಡೈವರ್ಟ್ ಮಾಡೋವಂಥದ್ದಕ್ಕೆ ಮಾಡ್ತಾ ಇರೋ ಕುತಂತ್ರ ಅಷ್ಟೇ ಇದು. ನಾವು ಯಾವುದೇ ಕಾರಣಕ್ಕೂ ಸರ್ಕಾರನ ಬೀಳಿಸುವಂಥ ಯಾವುದೇ ಪ್ರಯತ್ನವನ್ನು ಮಾಡಲ್ಲ.
ಸರ್ಕಾರ ಬೀಳ್ತದೆ ಅನ್ನೋದು ಗ್ಯಾರಂಟಿ ಆಗಿದೆ ಅವ್ರಿಗೆ. ಅದಕ್ಕೆ ರೇಟ್ ಫಿಕ್ಸ್ ಮಾಡ್ಕೊಳ್ತಾವ್ರು ಅವರು. ಮೊದಲೆಲ್ಲ ಹೇಳ್ತಿದ್ರು ಐವತ್ತು ಐವತ್ತು ಕೋಟಿ ಕೊಡ್ಲಿಕ್ಕೆ ಒಬ್ಬೊಬ್ಬರಿಗೆ ರೆಡಿ ಆಗ್ಬಿಟ್ಟಿದ್ದಾರೆ ಬಿಜೆಪಿ ಅವರು ಅಂತ ಮೊದಲು ಹೇಳ್ಕೊಳ್ತಿದ್ರು. ಈಗ ನೂರಕ್ಕೆ ಬಂದ್ಬಿಟ್ಟವ್ರು ಅವರು. ನೂರು ಕೋಟಿ ಅವ್ರ ರೇಟನ್ನು ಹೆಚ್ಚಿಸ್ಕೊಳ್ತಾ ಇದ್ದಾರೆ ಹೊರತು ನಮ್ಮಲ್ಲಿ ಅಂಥದ್ದೇನೂ ನಡೆದಿಲ್ಲ. ಅವ್ರು ಹೆಚ್ಚಿಸ್ಕೊಳ್ತಾ ಇರೋದು, ಅವ್ರು ಫಿಕ್ಸ್ ಮಾಡ್ಕೊಳ್ತಾವ್ರು. ನಾವು ಯಾಕ ಒಂದು ರೂಪಾಯಿಗೂ ಅವ್ರು ಬೇಕಾಗಿಲ್ಲ ಅವರು. ಯಾಕೆ ಗೊತ್ತಾ? ನಮ್ಮ ಪಾರಿವಾಳಗಳ ಜೊತೆಯಲ್ಲಿ ಕರಿ ಕಾಗೆಗಳದ್ದೇನು ಕೆಲಸ ಇಲ್ಲ.
ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.